ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಂತ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯವಾಗಿದೆ. ನೂರೆಂಬತ್ತು ಗದ್ಯದ ಮಧ್ಯೆ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮದಲ್ಲಿ ಪ್ರಸ್ತುತ ಬ್ರಹ್ಮ ಪುರಾಣದ ವಚನವನ್ನು ನಾವು ಚಿಂತಿಸುತ್ತಿದ್ದೆವು. ಮುಂದಿನ ವಾಕ್ಯ ಹೀಗಿದೆ: ಪುರುಷಾಖ್ಯೋ ಹೃದ್ಗತಸ್ತು ವಿಷ್ಣು ಜೀವ ವಿಬೋಧಕಃ ಫಲದಾತ್ರಾತು ಬಾಹ್ಯೇನ ಯಾ ಈಶೇನ ಬಿದಾಂ ವದೇತ್ ತಥೈವ ಅನ್ಯಸ್ವರೂಪೇಷು ವಿಷ್ಣು ಯಃ ಭೇದದರ್ಶಕಃ ಯಶ್ಚ ಜೀವೇಶ್ವರ ಅಭೇದಂ ಪಶ್ಯೇತ್ತೇ ಅನರ್ಥಭಾಗಿನಃ. ಪುರುಷಾಖ್ಯೋ ಹೃದ್ ಹೃದ್ಗತಸ್ತು ವಿಷ್ಣು ಜೀವ ವಿಬೋಧಕಃ. ಭಗವಂತ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿದ್ದಾರೆ. ಪುರುಷ ಯಾರು ಅಂತ ಹೇಳಿದರೆ ಅದರ ಅರ್ಥವನ್ನು ಈ ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ತಿಳಿಸ್ತಾ ಇದ್ದಾರೆ. ಆ ಪುರುಷ ಎಂಬತಕ್ಕಂಥವನು ಎಲ್ಲರ ಜೀವರ ಹೃದಯದಲ್ಲಿ ವಾಸ ಮಾಡಿರ್ತಕ್ಕಂಥವನು. ಇದು ನಾವು ಸುವರ್ಣಾಕ್ಷರದಲ್ಲಿ ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಪುರುಷಾಖ್ಯೋ ಹೃದ್ಗತಸ್ತು. ಹೃದ್ಗತಸ್ತು ಅಂದರೆ ನಮ್ಮ ಹೃದಯದಲ್ಲಿ ಭಗವಂತ ನೆಲೆಸಿರುವ ಪುರುಷ ಎಂದು ಹೆಸರು. ಆದ್ದರಿಂದ ನಮಗೆ ಪುರುಷಾಕಾರ ಬಂದಿದೆ. ಯಾವರೇ ಪುರುಷ ಅಂದರೆ ಪುರ ಅಂದರೆ ಊರು, ಊರು ಒಳಗಡೆ ಇರತಕ್ಕಂಥವರು ಅಂತ ಹೆಸರು.
ಒಂದು ಊರಿನೊಳಗೆ ರಾಜನು ಇರುತ್ತಾನೆ, ಪ್ರಜೆಗಳು ಇರುತ್ತಾರೆ, ಸೇವಕರು ಇರುತ್ತಾರೆ, ಪಶುಗಳು ಇರುತ್ತಾರೆ, ಪ್ರಾಣಿಗಳು ಇರುತ್ತದೆ. ಆದರೆ ಯಾರನ್ನು ಕುರಿತು ನಾವು ಆ ರಾಜ್ಯವನ್ನು ಪ್ರವೇಶ ಊರನ್ನು ನಾವು ಗುರುತಿಸ್ತೇವೆ ಅಂದರೆ ರಾಜನ ಹೆಸರಿಂದ ಗುರುತಿಸುತ್ತೇವೆ. ಇದು ರಾಮರಾಜ್ಯ ಅಂತ ಹೇಳಿದಾಗ ರಾಮರಾಜ್ಯದಲ್ಲಿ ಇರುವೆಗಳು ಇತ್ತು, ಆನೆಗಳು ಇತ್ತು, ಸಸ್ಯಗಳು ಇತ್ತು, ಸೇವಕರು ಇದ್ದರು, ಬ್ರಾಹ್ಮಣರು, ವೈಶ್ಯರು, ಶೂದ್ರರು ಎಲ್ಲರೂ ಇದ್ದರು. ಆದರೂ ಸ್ತ್ರೀಯರು ಇದ್ದರು. ಆದರೂ ನಾವು ಗುರುತಿಸುವ ಬಗೆ ರಾಮರಾಜ್ಯ ಅಂತ ಹೆಸರು. ಇದರ ಅರ್ಥವನ್ನೇ ನಾವು ಸರಿಯಾಗಿ ತಿಳ್ಕೊಂಡಾಗ ಶ್ರೀ ವೇದವ್ಯಾಸರ ಅಭಿಪ್ರಾಯವನ್ನು, ಶ್ರೀ ಪುರಂದರದಾಸರ ಇಂಗಿತವನ್ನು ನಾವು ಅರಿಯಬಹುದಾಗಿದೆ. ಪುರುಷಾಖ್ಯೋ ಹೃದ್ಗತಸ್ತು, ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಪುರುಷ ಎಂಬ ಭಗವಂತ ಅವನೇ ವಿಷ್ಣು. ಆದ್ದರಿಂದ ಈ ಶರೀರ ಪುರುಷನಾಗಿದೆ, ಪುರುಷನೆಂದೇ ಕರೆಸಿಕೊಳ್ಳುತ್ತದೆ. ಎಲ್ಲರಲ್ಲೂ ಭಗವಂತನಿದ್ದಾನೆ. ಅವನ ಅವನ ಹೆಸರು ಪುರುಷ. ಅವನ ಕ್ರಿಯೆ ಒಳಗಡೆ ಇರುವುದರಿಂದ ಅವನನ್ನು ಪುರುಷ ಅಂತ ಹೆಸರು. ಇದನ್ನು ಪುರಂದರದಾಸರು ಪುರುಷೋತ್ತಮ ಎಂದು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವನು ಯಾರು ಅಂದರೆ ವಿಷ್ಣು, ಎಲ್ಲ ಕಡೆ ವ್ಯಾಪ್ತನಾಗಿರ್ತಕ್ಕಂಥವನು, ನಮ್ಮೊಳಗೆ ಅಲ್ಲದೆ ಸಕಲ ಜೀವರಲ್ಲೂ ಇರತಕ್ಕಂಥವನು, ಸಕಲ ಜಡಾತ್ಮಕನಾಗಿ ಒಳಗಡೆ ಇರತಕ್ಕಂಥವನು. ಎಲ್ಲಿ ಇಲ್ಲ ಎಂಬುದು ಎಂತ ಇಲ್ಲ, ಎಲ್ಲ ಕಡೆ ವ್ಯಾಪ್ತನಾಗಿರ್ತಕ್ಕಂಥವನು ವಿಷ್ಣು. ಪುರುಷಾಖ್ಯ ಹೃದ್ಗತಸ್ತು ವಿಷ್ಣು. ಒಳಗಡೆ ಇದು ಏನು ಮಾಡ್ತಾನೆ ಅಂದರೆ ಜೀವ ವಿಬೋಧಕ, ಜೀವನಿಗೆ ಜ್ಞಾನವನ್ನು ಕೊಡುತ್ತಾನೆ. ಜೀವ ವಿಬೋಧಕ, ವಿಶೇಷವಾದ ಜ್ಞಾನವನ್ನು ಕೊಡುತ್ತಾನೆ. ಅವನಿಲ್ಲದೆ ಹೋದರೆ ಜೀವ ಏಳುವುದೇ ಇಲ್ಲ, ತಿಳಿಯುವುದೇ ಇಲ್ಲ, ಏನೂ ತಿಳಿಯುವುದಕ್ಕೆ ಸಾಧ್ಯವೇ ಇಲ್ಲ. ಜೀವ ವಿಬೋಧಕ ಫಲದಾತ್ರಾತು ಬಾಹ್ಯೇನ ಯ ಈಶೇನ ಬಿದಾಂಬದೇ. ಆ ವಿಷ್ಣುನೇ ಹೊರಗಡೆ ಈಶಾ ಅಂದರೆ ಈಶ್ವರ ಅಂದರೆ ಏನು, ರಾಜನಾಗಿ ಉತ್ತಮ ಪ್ರಭುವಾಗಿ ನಮಗೆ ಕರ್ಮವನ್ನು ಮಾಡಿಸಿ ಫಲವನ್ನು ಕೊಡುತ್ತಾನೆ. ಕೆಲಸ ಮಾಡಿಸುವ ಒಳಗಡೆಗಿದ್ದು ಕೆಲಸ ಮಾಡಿದ ಫಲವನ್ನು ಕೊಡುವ ಹಿಂದೆ ಹೊರಗಡೆ ಇದ್ದು ದನಿ ಗೃಣಿ ಎಂದು ದಾಸರು ಹೇಳುತ್ತಾರೆ. ಅವನು ಧನಿಯಾಗಿದ್ದಾನೆ. ಅವನು ನಮಗೆ ಹಣವನ್ನು ಹೇಗೆ ಪಾವತಿಸುವಂತೆ ನಮಗೆ ಕರ್ಮಕ್ಕೆ ಅನುಗುಣವಾದ ಫಲವನ್ನು ಕೊಡುತ್ತಾನೆ. ಅವನ ಹೆಸರು ಈಶಾ, ಈಶ್ವರ ಎಂದು ಹೆಸರು.
ಒಳಗಿರುವ ಪುರುಷ, ಹೊರಗಿರುವ ಈಶ, ಇವನು ವಿಷ್ಣು, ಇದು ಮೂರು ಸಹ ಅತ್ಯಂತ ಭಿನ್ನವಾದುದು, ಅಭೇದವಾದ ರೂಪ, ಭಗವಂತನ ರೂಪ. ಒಳಗಿರುವನು ಹೊರಗೆ ಬಂದರೆ ಒಳಗೆ ಜೀವ ಉಳಿಯಲಾರ, ಹೊರಗೆ ಒಳಗಡೆ ಹೋದರೆ ಹೊರಗೆ ನಮಗೆ ಏನೂ ಫಲವನ್ನು ಸಿಗುವುದಿಲ್ಲ. ಆದ್ದರಿಂದ ಭಗವಂತ ಒಳಗೂ ಇರಬೇಕು, ಹೊರಗೂ ಇರಬೇಕು, ಎಲ್ಲ ಕಡೆ ಇರಬೇಕು. ಅವನಿಲ್ಲದೆ ಹೋದರೆ ಯಾವ ಜೀವರು ಉಳಿಯಲಾರರು, ಏನನ್ನು ತಿನ್ನಲಾರರು, ಏನನ್ನು ಚಿಂತಿಸಲಾರರು, ಯಾವ ಮಾರ್ಗಕ್ಕೂ ಹೋಗಲಾರರು. ಆದ್ದರಿಂದ ಒಳಗಿರಬೇಕು, ಸರ್ವತ್ರ ಇರಬೇಕು, ಹೊರಗೂ ಇರಬೇಕು. ಪುರುಷಾಖ್ಯೋ ಹೃದ್ಗತಸ್ತು ವಿಷ್ಣು ಜೀವ ವಿಬೋಧಕಃ ಫಲದಾತ್ರಾತು ಬಾಹ್ಯೇನ ಯ ಈಶೇನ ಭೇದಂ ವದೇತ್. ಇವನಿಗೆ ಭೇದವನ್ನು ಯಾರು ಎಣಿಸುತ್ತಾರೋ ಅವರು ಅನರ್ಥಕಾರವನ್ನು ಹೊಂದುತ್ತಾರೆ. ಏಕೆಂದರೆ ಭಗವಂತನ ಸಾಮರ್ಥ್ಯ ಎಂಥದ್ದು? ಒಳಗೂ ಇರುವ ಜೀವನ ರಕ್ಷಿಸುವ, ಎಲ್ಲ ಕಡೆ ಇರುವ ಜೀವನ ರಕ್ಷಿಸುವ, ಹೊರಗೆ ಇರುವ ಜೀವನ ರಕ್ಷಿಸುವ. ಆದ್ದರಿಂದ ಈ ಗುಣ ಯಾರದು ಅಂದರೆ ಭಗವಂತನದು. ಅವನು ಒಬ್ಬರು ಮಾತ್ರ. ನಾವು ಅವನಲ್ಲಿ ಭೇದವನ್ನು ಎಣಿಸಿದರೆ ಪುರುಷ ಬೇರೆ, ವಿಷ್ಣು ಬೇರೆ, ಈಶ್ವರ ಬೇರೆ ಅಂತ ತಿಳಿದರೆ ಅದು ಅನರ್ಥವಾಗುತ್ತದೆ ಎಂದರ್ಥ. ತಥೈವ ಅನ್ಯಸ್ವರೂಪೇಶು ವಿಷ್ಣೋ ಯಃ ಭೇದದರ್ಶಕಃ ಯಶ್ಚ ಜೀವೇಶ್ವರ ಭೇದಂ ಪಶ್ಯೇತೆ ಅನರ್ಥಭಾಗಿನಃ. ಇದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ ಶ್ರೀ ವೇದವ್ಯಾಸ ದೇವರು. ತಥೈವ ಅನ್ಯಸ್ವರೂಪೇಶು ವಿಷ್ಣು ಯೋ ಭೇದದರ್ಶಕಃ. ಒಳಗಡೆ ಪುರುಷ ಬೇರೆ ಬೇರೆ, ಹೊರಗಡೆ ಇರ್ತಕ್ಕಂಥ ಈಶ್ವರ ಬೇರೆ, ಆ ಸ್ವರೂಪ ಬೇರೆ, ಈ ಸ್ವರೂಪ ಬೇರೆ ಎಂದು ಯಾರು ತಿಳಿತಾರೋ, ಭೇದವನ್ನು ನೋಡ್ತಾರೋ, ಹಾಗೂ ಜೀವೇಶ್ವರ ಭೇದ, ಜೀವನೇ ಒಳಗಡೆ ಇರ್ತಕ್ಕಂಥವನು, ಜೀವನೇ ಹೊರಗಡೆ ಇರ್ತಕ್ಕಂಥವನು ಅಂತ ಯಾರು ವಿಪರೀತವಾಗಿ ತಿಳಿಯುತ್ತಾರೋ ಇವರು ಅನರ್ಥ ಭಾಗ್ಯಗಳಾಗ್ತಾರೆ ಅಂತ ಎಚ್ಚರಿಕೆ ಮಾತನ್ನು ಸಹ ವೇದವ್ಯಾಸರು ಬ್ರಹ್ಮಪುರಾಣದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ಭಾಗವತದ ಹನ್ನೊಂದನೇ ಸ್ಕಂದದ ಇಪ್ಪತ್ತೆರಡನೇ ಅಧ್ಯಾಯದ ಹನ್ನೆರಡನೇ ಶ್ಲೋಕಕ್ಕೆ ಉಪಯೋಗಿಸಿಕೊಂಡು ಅದರ ವಿಶೇಷವಾದ ಅರ್ಥವನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಈ ಏಕಾದಶ ಸ್ಕಂದದ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಇಲ್ಲಿ ಮೂರು ರೂಪವನ್ನು ಹೇಳಿದರು: ಪುರುಷ ರೂಪ, ವಿಷ್ಣು ರೂಪ, ಈಶ ರೂಪ. ಭಾಗವತದಲ್ಲಿ ಪ್ರಸ್ತುತವಾಗಿದ್ದು ಏನು? ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಉದ್ಧವರು ಕೇಳ್ತಾರೆ ಭಗವಂತನಿಗೆ, ಕಾನಿ ತತ್ವಾನಿ ವಿಶ್ವೇಶ ತತ್ವ ಸಂಖ್ಯಾನಿ ಸಂಖ್ಯಾತಾನಿ ಋಷಿಭಿಃ ಪ್ರಭೋ ನವ ಏಕಾದಶ ಪಂಚ ತ್ರೀಣ್ಯಾದಿ ಅಚ್ಚ ತ್ವಮಿಹ ಸುಷುಮಃ. ಹೇ ಪ್ರಭು, ತತ್ವಗಳು ಎಷ್ಟಪ್ಪ ಇದೆ? ನೀನು ಹಿಂದೆ ವಿಭಾಗ ಮಾಡಿ ಒಂಬತ್ತು, ಹನ್ನೊಂದು, ಐದು, ಮೂರು, ಇಪ್ಪತ್ತೆಂಟು ಅಂತ ಹೇಳಿದೀಯಾ. ಬೇರೆ ಬೇರೆ ಮುನಿಗಳು ಬೇರೆ ಬೇರೆ ರೀತಿ ವಿಭಾಗ ಮಾಡಿ ಹೇಳ್ತಾ ಇದ್ದಾರೆ. ಯಾವ ವಿಷಯದಿಂದ ಆಗಿದೆ, ಯಾವುದು ಸರಿ ಅಂತ ಉದ್ಧವರು ಕೇಳುತ್ತಾರೆ. ಇಲ್ಲಿ ಪುರುಷ ರೂಪ ಒಂದು, ವಿಷ್ಣು ರೂಪ ಒಂದು, ಈಶ್ವರ ರೂಪ ಒಂದು, ಮೂರು ರೂಪಗಳಿದೆ. ಹಾಗೆ ಪ್ರಕೃತಿಯಿಂದ ತತ್ವಗಳನ್ನು ಸೃಷ್ಟಿಯಾಗಿದೆ. ಆ ತತ್ವಗಳು ಎಷ್ಟಿದೆ ಎಂಬತಕ್ಕಂಥದ್ದು ವಿಶೇಷವಂತ ಹೇಳುವಾಗ, ಕೇಚಿತ್ ಷಟ್ ವಿಂಶತಿ ಪ್ರಾಹು ಅಪರೆ ಪಂಚವಿಂಶಿತಂ. ಕೆಲವರು ಇಪ್ಪತ್ತಾರು ತತ್ವ ಅಂತ ಹೇಳ್ತಾರೆ, ಮತ್ತೆ ಕೆಲವರು ಇಪ್ಪತ್ತೈದು ಅಂತ ಹೇಳುತ್ತಾರೆ. ಸಪ್ತೇಕೆ ನವ ಷಟ್ ಕೇಚಿತ್ ತ್ವಯೋ ಏಕಾದಶ ಪರೇ ಕೇಚಿತ್ ಸಪ್ತದಶ ಪ್ರಾಹು ಷೋಡಶ ಏಕೆ ತ್ರಯೋದಶ. ತತ್ವ ವಿಭಾಗ ವಿಚಾರದಲ್ಲಿ ಮುನಿಗಳಲ್ಲಿ ಒಮ್ಮತ ಕಾಣುವುದಿಲ್ಲ. ಕೆಲವರು ಇಪ್ಪತ್ತಾರು, ಕೆಲವರು ಇಪ್ಪತ್ತೈದು ಅಂತಾರೆ, ಕೆಲವರು ಏಳು, ಒಂಬತ್ತು, ಆರು, ಇನ್ನು ಕೆಲವರು ನಾಲ್ಕು, ಕೆಲವರು ಹನ್ನೊಂದು, ಹದಿನೇಳು, ಹದಿನಾರು, ಹದಿಮೂರು, ಹೀಗೆ ಅನೇಕ ವಿಧದಲ್ಲಿ ಹೇಳ್ತಾರಲ್ಲಪ್ಪ. ಯಾಕೆ? ಯುಕ್ತಿಯ ಸಂತಿ ಸರ್ವತ್ರ ಭಾಷಾಂತೆ ಬ್ರಹ್ಮಣಸ್ಯತ ಮಾಯಾಮದೀಯಮದ್ಗೃಹ್ಯ ವದತಂ ಕಿಂ ನು ದುರ್ಘಟಂ. ಜ್ಞಾನಿಗಳಿಂದ ಮುನಿಗಳು ತತ್ವಗಳನ್ನು ಹೇಗೆ ಹೇಳುವರೋ ಹಾಗೆ ಇದೆ, ಪ್ರಮಾಣಗಳು ಸಮ್ಮತವಾಗಿದೆ. ಜ್ಞಾನಿಗಳು ಇದನ್ನು ನನ್ನ ಅನುಗ್ರಹ ಬಲವನ್ನು ಆಶ್ರಯಿಸಿ ನಾನು ಸೃಜಿಸಿರುವ ತತ್ವಗಳನ್ನು ಅವಲಂಬಿಸಿ ಹೇಳುವುದರಿಂದ ಈ ರೀತಿಯಾಗಿ ಆಗಿದೆ ಅಂತೆ ಭಗವಂತ ಇದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ಯುಕ್ತಯ ಸಂತಿ ಸರ್ವತ್ರ ಭಾಷಾಂತೆ ಬ್ರಾಹ್ಮಣ ಯಥಾ ಯಾಯಾಂ ಮದೀಯಾಂ ಮದ್ಗೃಹ್ಯಂ ವದತಾಂ ಕಿಂ ನು ದುರ್ಘಟಂ. ಆ ಜ್ಞಾನಿಗಳ ಮಾತಿನಲ್ಲಿ ಅಸಂಗತಿ ಇರಲು ಸಾಧ್ಯವಿಲ್ಲ, ಎಲ್ಲವೂ ಸಂಗತವಾಗಿದೆ. ಹೇಗೆ ಸಾಧ್ಯವಾಗುತ್ತೆ ಅಂದರೆ ಎಂಬುದನ್ನು ಮುಂದೆ ತಿಳಿಸ್ತಾ ಇದ್ದಾರೆ. ನೈತದೇವಂ ಯಥಾ ತತ್ವಂ ಯದಹಂ ವಚ್ಮಿ ತತ್ವತಃ ಏವಂ ವಿವದತಾಂ ಹೇತು ಶಕ್ತಿ ಮೇ ದುರತ್ಯಯಃ. ಯಾರು ಮುನಿಗಳನ್ನು ವಿರೋಧಿಸಿ ಇದು ನೀನು ಹೇಳಿದಂತೆ ಇಲ್ಲ, ನಾನು ಹೇಳಿದಂತೆ ಇದೆ ಎಂಬುದಾಗಿ ಅಜ್ಞರು ವಿವಾದ ಮಾಡಿದರೆ ಅದಕ್ಕೆ ಮೂಲ ಕಾರಣ ಯಾರಿಗೂ ಮೀರಲಾಗದ ನನ್ನ ಇಚ್ಛಾಶಕ್ತಿಯೇ ಆಗಿದೆ.
ಯಾಸಾಂ ವ್ಯತಿಕರಾಸೀತ್ ದ್ವಿಕಲ್ಪೋ ವದತಾಂ ಪದಂ ಪ್ರಾಪ್ತೆ ಶಮದಮೇ ವ್ಯತಿ ವಾದ ತಮಃ ಅನುಶ್ಯಾಮತಿ. ವಿವಾದ ಮಾಡೋದಕ್ಕೆ ಕಾರಣ ಮುನಿಮತಗಳಲ್ಲಿ ವಿರೋಧವಿದೆ ಎನ್ನುವ ಮಿಥ್ಯಾಜ್ಞಾನ, ನನ್ನ ಇಚ್ಛಾಶಕ್ತಿಯಿಂದ ಉಂಟಾಗಿರುವ ಅವ್ಯಕ್ತಾದಿಗಳ ತತ್ವದ ಪ್ರಭಾವದಿಂದಲೇ ಈ ರೀತಿಯಲ್ಲಿ ವಿವಾದ ಮಾಡುತ್ತಾರೆ. ಮಿಥ್ಯಜ್ಞಾ ಮಿಥ್ಯಾಜ್ಞಾನದ ರೂಪದ ವಿಕಾರ ಉಂಟಾಗಿದೆ. ಅಂಥವರು ನನ್ನೆಲ್ಲ ಭಕ್ತಿ ಮಾಡಿ ಅಹಂಕಾರವನ್ನು ಬಿಟ್ಟು ವಿಚಾರ ಮಾಡಿದರೆ ವಿವಕ್ಷಾಭೇದದಿಂದ ಅವರಲ್ಲಿ ಮಿಥ್ಯಾಜ್ಞಾನ ನಾಶವಾಗುತ್ತದೆ, ಯಾವ ವಿವಾದವೂ ಇರುವುದಿಲ್ಲ, ಎಲ್ಲವೂ ಶಾಂತವಾಗುತ್ತದೆ ಎಂದು ಶ್ರೀಮದಾನಂದರು ತಿಳಿಸ್ತಾ ಇದ್ದಾರೆ. ಮಾಯಾಂ ಮದೀಯಂ ಮತ್ಸಾಮರ್ಥ್ಯಂ ವಿಷ್ಣು ಸಾಮರ್ಥ್ಯಾಲಂಬ್ಯ ತತ್ವಸಂಖ್ಯಾ ಮುನೀಶ್ವರ ಚಕೃತ್ತರ ವಿಜ್ಞಾಯ ವಿವದಂತಲ್ಪ ಬುದ್ಧಯ. ಇದೆಲ್ಲವೂ ಭಗವಂತ ತನ್ನ ಮಾಯಾ ಇಚ್ಛೆಯಿಂದ ಆಗಿದೆ, ಎಲ್ಲವೂ ಸಮ್ಮತವೇ. ತತ್ರಾಪಿ ಶರಣಂ ವಿಷ್ಣು ಶಕ್ತಿ ಯಸ ವಿಕಾರತಃ ಅವ್ಯಕ್ತೇ ವಿಕಲ್ಪೋಯಂ ಮನಸಾ ಸಂಪ್ರಜಾಯತೆ ವಿರುದ್ಧ ಕಲ್ಪನಂ ತಚ್ಚ ವಾಸುದೇವೈಕ ನಿಶ್ಚಯ ನಿರಹಂಕಾರ ನಶ್ಯದ್ ವಿವಾದೈಕೈಕಾಶಯಂ ಹಿ ತಥೈತೆ ತಂತ್ರ ಭಾಗವತೇ. ಭಗವಂತನ ನಿಷ್ಠೆ ಇದ್ದವರು, ಭಗವಂತನ ಭಕ್ತಿ ಇದ್ದವರಿಗೆ ಇದರಲ್ಲಿ ವಿರೋಧವನ್ನು ಕಾಣುವುದಿಲ್ಲ. ಏಕೆಂದರೆ ಇದೆಲ್ಲವೂ ವಿವೇಕ್ಷಾಭೇದದಿಂದ ಹೇಳಿದ್ದಾಗಿದೆ ಎಂಬುದನ್ನು ಅವರು ತಿಳಿಯುತ್ತಾರೆ. ಯಾಸಾಂ ಸಾಕಾಶಾದ್ ಅವ್ಯಕ್ತಾದಿ ವ್ಯತಿರೇಕಾತ್ ವಿಕಲ್ಪೋ ವಿಕಲ್ಪಕಲ್ಪ ಸಹಿ ವಿವಾದಾಶ್ರಯ. ಮಾಯಾ ಮದೀಯಂ ಅಂದರೆ ನನ್ನ ಸಾಮರ್ಥ್ಯದಿಂದ, ವಿಷ್ಣು ಸಾಮರ್ಥ್ಯದಿಂದ ಅಂದರೆ ವಿಷ್ಣು ಹೇಳುವ ತಂತ್ರ ಸಂಖ್ಯೆಯನ್ನು ನವ ಏಕಾಶ ಪಂಚ ತೀನಿ ತಿಳಿದು ಅವನ ಅನುಗ್ರಹ ಪಡೆದು ಭಗವಂತ ಹೇಳಿದಕ್ಕೆ ವಿರೋಧವಾಗದಂತೆ ಬೇರೆ ಬೇರೆ ವಿವೇಕ್ಷಾಭೇದದಿಂದ ಅನೇಕ ರೀತಿಯಾಗಿ ಮುನೀಶ್ವರರು ತತ್ವ ಸಂಖ್ಯೆಯನ್ನು ಹೇಳುವ ಗ್ರಂಥವನ್ನು ರಚಿಸಿದ್ದಾರೆ. ಈ ವಿಚಾರ ತಿಳಿಯದೆ ಅಲ್ಪ ಬುದ್ಧಿಯುಳ್ಳವರು ಅದು ಹಾಗಲ್ಲ ಹೀಗಲ್ಲ ಎಂದು ವಿವಾದ ಹೇಳಿಸಿ ವಿವಾದ ವ್ಯಾಪಿಸಲು ಕಾರಣ ವಿಷ್ಣುವಿನ ಸಾಮರ್ಥ್ಯವೇ ಆಗಿದೆ. ಆ ಸಾಮರ್ಥ್ಯ ಅವ್ಯಕ್ತಾದಿಗಳಲ್ಲಿ ವಿಕಾರ ಉಂಟು ಮಾಡಿದಾಗ ಅನ್ಯಥ ಜ್ಞಾನ ಮನಸ್ಸಿನ ಉಂಟಾಗುತ್ತದೆ. ಹಾಗಾದುದು ವಿರುದ್ಧ ಕಲ್ಪನೆ, ಅದಕ್ಕೆ ವಿಕಲ್ಪ ಅನಿಸುತ್ತದೆ. ಶಮದಿಂದ, ವಾಸುದೇವೈಕ ನಿಷ್ಠೆಯಿಂದ, ದಮದಿಂದ, ನಿರಹಂಕಾರ ಬುದ್ಧಿಯಿಂದ ವಿಚಾರ ಮಾಡಿದಾಗ ಅನ್ಯಥಾ ಜ್ಞಾನ ನಾಶವಾಗುತ್ತೆ, ಆಗಲೇ ವಾದವು ಶಾಂತವಾಗುತ್ತದೆ. ಯಾಸಂ ವ್ಯತಿಕರದೆಂಬಲ್ಲಿ ವಿಷ್ಣು ಶಕ್ತಿಗಳ ಕ್ಷೋಭದಿಂದ ಎಂದು ನೇರ ಅನ್ವಯವಲ್ಲ, ವಿಷ್ಣು ಶಕ್ತಿಗಳಿಂದಾದ ಅವ್ಯಕ್ತಾದ ಶೋಭೆಗಳಿಂದ ಎಂದು ಅನ್ವಯ ಮಾಡಿಕೊಳ್ಳಬೇಕು. ಅವ್ಯಕ್ತಾದ ಶೋಭದಿಂದ ಅಂದರೆ ವಿರುದ್ಧ ಕಲ್ಪನ ರೂಪವಾದ ವಿಕಲ್ಪ ಉಂಟಾಗುತ್ತದೆ. ಆ ವಿಕಲ್ಪ ನಾಶವಾದಾಗ ವಾದಗಳು ನಾಶವಾಗುತ್ತದೆ ಎಂದರ್ಥ. ವಿವಾದಕ್ಕೆ ವಿವಾದೈಕಾಶ್ರಯಂ ಹಿ ತತ್ ಮುಖ್ಯ ಕಾರಣ ಅನ್ಯಥಾ ಜ್ಞಾನ. ಭಾಗವತ ಸಹ ವಿಕಲ್ಪೋ ವದತಂ ಪದಂ ಅಂದರೆ ವಾದ ಮಾಡುವವರಿಗೆ ಅನ್ಯಥಾ ಜ್ಞಾನ ಆಶಯ ಅವಲಂಬನೆ ಎಂದಿದೆ. ಪರಸ್ಪರ ಅನುಪ್ರವೇಶ ತತ್ವಾನಾಂ ಪುರುಷರ್ಷಭಃ ಪೂರ್ವಾಪರ್ಯ ಪ್ರಸಂಗ ಸಂಖ್ಯಾನಂ ಯಥಾ ವಕ್ತು ವಿವಕ್ತಿತಂ. ತತ್ವಗಳೆಲ್ಲವೂ ಎಲ್ಲ ಕಾರ್ಯಕಾರಣ ರೂಪವಾಗಿದೆ. ಒಂದು ತತ್ವದಲ್ಲಿ ಇನ್ನೊಂದು ಅಂತರ್ಭಾವ ಹೊಂದುವುದು. ಆದ್ದರಿಂದ ವಕ್ತುವಿನ ವಿವಕ್ಷಾ ಭೇದದಿಂದ ತತ್ವ ಸಂಖ್ಯೆಯನ್ನು ಹೆಚ್ಚು ಕಡಿಮೆಯಾಗುವುದು ಯುಕ್ತವೇ ಆಗಿದೆ ಎಂದು ತಿಳಿಸ್ತಾ ಇದ್ದಾನೆ. ಏಕಸ್ಮಿನ್ ದೃಶ್ಯಂತೆ ಪ್ರವಿಷ್ಟಾನಿ ತರಾಣಿ ಚ ಪೂರ್ವಾಸ್ಮಿನ್ ವಾ ಪರೇ ಅಸ್ಮಿನ್ ವಾ ತತ್ವೇ ತತ್ವ ನೇ ಸರ್ವಶಃ. ಕಾರ್ಯ ಕಾರಣದಲ್ಲಿ, ಕಾರಣ ಕಾರ್ಯದಲ್ಲಿ ಈ ರೀತಿ ಒಂದರಲ್ಲಿ ಇನ್ನೊಂದು ವಿವಕ್ಷಾನುಸಾರ ಅಂತರ್ಭಾವ ಹೊಂದುವುದು, ಹೊಂದದೇ ಇರುವುದು, ಪ್ರತ್ಯೇಕವಾಗಿರುವುದರಿಂದ ಸಂಖ್ಯೆಗಳು ಬೇರೆ ಬೇರೆಯಾಗಿ ಕಾಣುತ್ತದೆ. ಪೂರ್ವಾಪರ್ಯಮತೋ ಮೇಷಾಂ ಪ್ರಸಂಖ್ಯಾ ನಾಮ ಅಭೀಪ್ಸತಾಂ ಯಥಾ ವಿವಿಕ್ತಂ ಯದ್ಯುಕ್ತಂ ಗೃಹ್ಣೀಮೋ ಯುಕ್ತಿ ಸಂಭವಾತ್. ಈ ಕಾರಣದಿಂದ ತತ್ವಗಳ ವಿಭಾಗ ಯಾರು ಮಾಡಲು ಹೊರಡುತ್ತಾರೋ ಮುನಿಮತಗಳಲ್ಲಿ ತತ್ವಗಳ ಸಂಖ್ಯೆ ಹೆಚ್ಚು ಕಡಿಮೆಯಾಗಿ ಕಂಡುಬರುವುದು ಸರಿಯಾಗಿದೆ. ಕಾರ್ಯಕಾರಣಗಳು ಪ್ರತ್ಯೇಕ ತೋರಿಸುವ ಸಂದರ್ಭದಲ್ಲಿ ಪ್ರತ್ಯೇಕವಾಗಿರುವುದು, ಅಂತರ್ಭಾವ ಮಾಡುವ ವೀಕ್ಷೆಯಲ್ಲಿ ಅಂತರ್ಭಾವ ಹೊಂದುವುದು ಪ್ರಮಾಣ ಸಮ್ಮತವಾದ್ದರಿಂದ ನಾವು ಅವೆರಡನ್ನೂ ಸಹ ಸ್ವೀಕರಿಸುತ್ತೇವೆ. ಎರಡೂ ಸರಿಯಾಗಿದೆ. ಅನಾದ್ಯ ವಿದ್ಯುಕ್ತಸ್ಯ ಪುರುಷಾತ್ಮ ಪುರುಷಾತ್ಮವೇದನಂ ಸ್ವತೋ ನ ಸಂಭವೇದ್ ಆತ್ಮ ತಥೋ ಅನ್ಯ ಪುರುಷೋ ಭವೇತ್. ಅನಾದಿ ಕಾಲದಿಂದ ಜೀವ ಅವಿದ್ಯೆಯಿಂದ ಬದ್ಧನಾಗಿದ್ದಾನೆ. ಅಂಥ ಜೀವನಿಗೆ ಪರಮಾತ್ಮ ವಿಚಾರದಲ್ಲಿ ಸ್ವ ಸ್ವತಃ ಜ್ಞಾನ ಬರಲಾರದು. ಅವನಿಗೆ ಜ್ಞಾನ ಕೊಡಲು ಅವನಲ್ಲಿ ನೆಲೆಸಿರುವ ಇನ್ನೊಬ್ಬ ಸ್ವತಂತ್ರ ಪರಮಾತ್ಮ ಎಲ್ಲ ತತ್ವ ವಿಭಾಗಗಳಿಗೂ ಬೇಕಾಗುತ್ತದೆ. ಅವನೇ ಪುರುಷೇಶ್ವರ. ಅತ್ರ ನ ವೈಲಕ್ಷಣಮನ್ಯಪಿ ತದನ್ಯಕಲ್ಪನಾ ಪಾರ್ಥ ಜ್ಞಾನಂ ಚ ಪ್ರಕೃತೆ ಗುಣಃ. ಪರಮಾತ್ಮ ಜೀವನಲ್ಲಿ ಅಂತರ್ಯಾಮಿಯಾಗಿ ಪುರುಷ ರೂಪದಿಂದ ಇದ್ದಾನೆ. ಜೀವನಿಗೆ ಜ್ಞಾನ ಕೊಡುತ್ತಾನೆ ಹಾಗೂ ಬಾಹ್ಯದಲ್ಲಿ ಈಶ್ವರ ರೂಪದಿಂದ ಅವನೇ ಜ್ಞಾನಪರವಾಗಿ ಮೋಕ್ಷವನ್ನು ನೀಡುತ್ತಾನೆ. ಭಗವಂತನ ಒಳಗಿನ ಮತ್ತು ಹೊರಗಿನ ರೂಪಗಳ ಸ್ವಲ್ಪವೂ ವೈಲಕ್ಷಣವಿಲ್ಲ, ಎರಡು ಒಂದೇ. ಸ್ಥಾನ ಭೇದವಿದ್ದಕ್ಕಾಗಿ ಆ ರೂಪಗಳಲ್ಲಿ ಭೇದವನ್ನು ಕಲ್ಪಿಸುವುದು ಅನರ್ಥಕರವಾಗುತ್ತದೆ.
ಜೀವ ಜ್ಞಾನ ಸ್ವರೂಪನಾದರೂ ಬಾಹ್ಯ ಮನೋಜನ್ಯವಾದ ವೃತ್ತಿಜ್ಞಾನ ಅವನಿಗೆ ಇಲ್ಲ. ಪರಮಾತ್ಮನೇ ಅದನ್ನು ಉಂಟು ಮಾಡಿಕೊಡಬೇಕು. ಪ್ರಕೃತಿ ಗುಣ ಸಾಮ್ಯೇತು ಪ್ರಕೃತೇನಾತ್ಮನೋ ಗುಣಾಃ ಸತ್ವಂ ರಜತಮ ಇತಿ ತ್ವಿತ್ಯಂ ತತ್ಪತ್ಯ ಅತ್ಯಂತ ಹೇತವಃ. ಸತ್ವಂ ಜ್ಞಾನಂ ರಜಃ ಕರ್ಮ ತಮೋ ಜ್ಞಾನಂ ಇಹೋಚ್ಯತೆ. ಪ್ರಳಯ ಪ್ರಕೃತಿ ಗುಣಸಾಮ್ಯದಿಂದ ಕಾಲದಲ್ಲಿ ಸತ್ವ ರಜ ತಮೋ ಗುಣಗಳು ಜೀವನಲ್ಲಿ ಇರುವುದಿಲ್ಲ. ಪ್ರಳಯ ಕಾಲದಲ್ಲಿ ತ್ರಿಗುಣಗಳು ಅವ್ಯಕ್ತವಾಗಿದ್ದು ಕಾರ್ಯಕಾರಿಯಾಗದೆ ಆಗದಿರುವುದರಿಂದ ಆ ಗುಣಗಳು ಇದ್ದೂ ಇಲ್ಲದಂತೆ ಆಗುತ್ತದೆ. ವೈಷಮ್ಯಾವಸ್ಥೆಯನ್ನು ಹೊಂದಿ ಸೃಷ್ಟಿ ಸ್ಥಿತಿ ಲಯ ಕಾರ್ಯ ಮಾಡುವ ಸೃಷ್ಟಿ ಕಾಲದಲ್ಲಿ ಜೀವನಿಗೆ ಸತ್ವಗಳಿಂದ ಜ್ಞಾನವನ್ನು, ರಜೋಗುಣವು ಕರ್ಮವನ್ನು, ತಮೋಗುಣವು ಅಜ್ಞಾನವನ್ನು ಉಂಟು ಮಾಡುತ್ತದೆ. ಹೀಗಿದ್ದು ಸತ್ವ ರಜ ತಮ ಗುಣಗಳು ಜ್ಞಾನಕರ್ಮ ಅಜ್ಞಾನಗಳೆಂದು ವ್ಯವಹರಿಸುತ್ತಾರೆ. ತತ್ವಸಂಖ್ಯಾ ವಿವಕ್ಷಾ ಭೇದೇನ ಬಹುಧಾ ಭವತಿ ಸರ್ವತಾ ಭೇದಾದನ್ಯಃ ಪರಮೇಶ್ವರ ಯೋಗಿ ಕರ್ತವ್ಯಃ. ಜೀವಸ್ವತೈವ ಜ್ಞಾನಯೋಗಾತ್ ನ ಚ ಪುರುಷರೂಪೇಣ ಅಂತಃಸ್ಥಿತಃ ಜ್ಞಾನಮುತ್ಪಾದಯತಿ ಈಶ್ವರರೂಪೇಣ ಬಹಿಃ ಸ್ವಫಲಂ ದದಾತಿ ನ ಚ ತಯೋಃ ಸ್ವರೂಪ್ಯಃ ಕಿಂಚಿತ್ ವೈಲಕ್ಷಣ್ಯಂ ತಯೋ ಶಾಶ್ವತಂ ಅನ್ಯತ್ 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 ಕಲ್ಪನಃ ತತ್ಸ್ವರೂಪ ಪಾದ ಉಪಗಮನ ಪ್ರಯೋಜನಾರ್ಥಂ ಕಾರಣೆ ಇತ್ಯರ್ಥಃ ಜ್ಞಾನಸ್ವರೂಪಸ್ಯ ಜೀವಸ್ಯ ಕಥಂ ಜ್ಞಾನ ಉತ್ಪಾದನಮಿತ್ಯತಃ. ವ್ಯಕ್ತಿಂ ಜ್ಞಾನಂ ಚ ಪ್ರಕೃತೆ ಗುಣಾಃ ಸ್ವರೂಪಭೂತಂ ಜ್ಞಾನಂ ತು ಸದಾ ಜೀವಸ್ಯ ವಿಷ್ಣುನಾ ನಿಯತಂ ಪ್ರಾಕೃತಂ ಜ್ಞಾನಂ ಭಕ್ತ್ಯ ತೇ ನೈವ ದೀಯತೆ ಎಂದು ತಂತ್ರ ಭಾಗವತದಲ್ಲಿ ಹೇಳಿದ್ದಾರೆ. ಬೇರೆ ಬೇರೆ ವಿವಕ್ಷೆಯಿಂದ ತತ್ವಗಳ ಸಂಖ್ಯೆ ಅನೇಕ ಬಗೆಯಾಗಿದೆ. ಅವಶ್ಯವಾಗಿ ಜೀವನಿಗಿಂತ ಬೇರೆ ಮಹಾಚೇತನ ಪರಮಾತ್ಮನನ್ನು ಒಪ್ಪಲೇಬೇಕು. ಕಾರಣ ಜೀವನಿಗೆ ತನ್ನ ಶಕ್ತಾನೆ ಜ್ಞಾನ ಬರಲಾರದೆಂದು ತಿಳಿ ತಿಳಿಬೇಕು. ಪರಮಾತ್ಮ ಪುರುಷ ಎಂಬ ರೂಪದಿಂದ ಜೀವನ ಒಳಗಿದ್ದು ಜ್ಞಾನವನ್ನು ಜೀವನಿಗೆ ಉಂಟು ಮಾಡುತ್ತಾನೆ. ಅವನೇ ಈಶ್ವರ ಎಂಬ ಇನ್ನೊಂದು ರೂಪದಿಂದ ಹೊರಗಡೆ ಇದ್ದು ಜ್ಞಾನಕ್ಕೆ ಫಲವನ್ನು ಕೊಡುತ್ತಾನೆ. ಈ ಪುರುಷ ಈಶ್ವರನಿಗೆ ಪರಸ್ಪರ ಸ್ವರೂಪಭೂತರು ಸ್ವಲ್ಪವೂ ವೈಲಕ್ಷಣ ಇಲ್ಲ. ಭಗವಂತ ಈ ರೂಪಗಳ ಭೇದವನ್ನು ಒಪ್ಪುವುದು ಅಪಾರ್ಥ. ಅವಳ ಆಸರೆಯನ್ನು ಬಿಟ್ಟು ನರಕಕ್ಕೆ ಹೋಗುತ್ತಾರೆ. ಮಹಾ ಅನರ್ಥವೇ ಅದಕ್ಕೆ ಅನರ್ಥ ಫಲ, ಅನರ್ಥಕರ ಫಲ. ಇಂಥವನಿಗೆ ಅನಾದಿ ಕಾಲದಿಂದ ಜ್ಞಾನ ಸ್ವರೂಪವೇ ಪರಮಾತ್ಮನು ಜ್ಞಾನವನ್ನು ಉಂಟು ಮಾಡಿಕೊಂಡು ಕೊಡುವುದು ಯಾಕೆ, ಹೇಗೆ ಅಂದರೆ ಈ ಜ್ಞಾನವು ಪ್ರಕೃತಿಯ ಗುಣವಾಗಿದೆ. ಈ ರೀತಿ ಭಗವಂತ ಜೀವನದಲ್ಲಿ ಉಂಟು ಮಾಡುವ ಜನ್ಯಜ್ಞಾನ ಪ್ರಕೃತಿ ಗುಣವೇ, ಜೀವನ ಸ್ವರೂಪಭೂತ ಜ್ಞಾನವಿಲ್ಲ ಎಂಬುದು ಎಲ್ಲ ಶ್ರೀ ವಿಷ್ಣುವಿನ ನಿಯಂತ್ರಣದಲ್ಲಿ ಜೀವನ ಸ್ವರೂಪಭೂತವಾದ ಜ್ಞಾನವು ಸದಾ ಇರುತ್ತದೆ. ಆ ಸ್ವರೂಪಬೋಧ ಜೀವನ ಜ್ಞಾನವು ಸಂಸಾರದಲ್ಲಿ ಅವ್ಯಕ್ತವಾಗಿದ್ದು ಮುಕ್ತಿಯಲ್ಲಿ ಮಾತ್ರ ವ್ಯಕ್ತವಾಗುತ್ತದೆ. ಜನ್ಯವಾದ ಪ್ರಕೃತಿ ಗುಣವಾದ ಜ್ಞಾನವು ಭಕ್ತಿಯಿಂದ ಪ್ರಸನ್ನನಾಗುವ ಪರಮಾತ್ಮನೆಂದರೆ ಸಂಸಾರದಲ್ಲಿ ಜೀವನಿಗೆ ಕೊಡಲ್ಪಡುತ್ತದೆ. ಜನ್ಯ ಜ್ಞಾನಸ್ಯ ಪ್ರಾಕೃತತ್ವಂ ಸಾಧಯತಿ ಪ್ರಕೃತ ಗುಣಸಾಮ್ಯೇ ಇತ್ಯಾದೀನ ಅಂತಸ್ಥಃ ಪುರುಷೋ ನಾಮ ಜ್ಞಾನಂ ಸರ್ವದೇಹಿನಂ ಬಹಿಸ್ಥ ಈಶ್ವರೋ ನಾಮ ಜ್ಞಾನಾದಿ ಫಲದೋ ಹರಿಃ ಇತಿ ಮಾಸ್ಯೆ. ಪುರುಷಾಖ್ಯ ಹೃದ್ಗತಸ್ತು ವಿಷ್ಣು ವಿಬೋಧಕಃ ತಥೈವ ಅನ್ಯಸ್ವರೂಪೇಷು ವಿಷ್ಣೋ ಯೋ ಭೇದದರ್ಶಕಃ ಪರದಾತೃತ್ವಪಾಹ್ಯೇನ ಯ ಈಶೇನ ವಿಧಾಂ ವದೇತ್ ಯಶ್ಚ ಜೀವೇಶ್ವರ ಭೇದಂ ಪಶ್ಯೇತ್ಯ ಅನರ್ಥಭಾಗಿನಃ ಇತಿ ಬ್ರಾಹ್ಮಿ. ಬ್ರಹ್ಮಪುರಾಣದಲ್ಲಿ ಭಗವಂತ ಒಳಗಡೆ ಇರ್ತಕ್ಕಂಥ ಪುರುಷ ರೂಪ ಮತ್ತು ಹೊರಗಡೆ ಇರ್ತಕ್ಕಂಥ ಈಶ್ವರನನ್ನು ಭಿನ್ನವಾಗಿ ತಿಳಿಯುತ್ತಾನೋ ಅವನಿಗೆ ಅನರ್ಥ ಕಾರ್ಯ ಆಗುತ್ತದೆ. ಆ ರೀತಿ ತಿಳಿಯಬಾರದು. ಹೊರಗಿನ ಈಶ್ವರ ರೂಪದಿಂದ ಪುರುಷ ರೂಪಕ್ಕೆ ಯಾರು ಭೇದವನ್ನು ತಿಳಿಯುವರೋ ಹಾಗೆ ಭಗವದ್ ರೂಪಗಳಿಗೆ ಆ ಭೇದವನ್ನು ಒಪ್ಪುವರು, ಹಾಗೆ ಜೀವೇಶ್ವರಿಗೆ ಆ ಭೇದವನ್ನು ಒಪ್ಪುವರು, ಇವರೆಲ್ಲರೂ ಅನರ್ಥ ಭಾಗಿಗಳು ಎಂಬುದಾಗಿ ವೇದವ್ಯಾಸರು ಭಾಗವತದಲ್ಲಿ ತಿಳಿಸಿಕೊಟ್ಟಿದ್ದನ್ನು ಬ್ರಹ್ಮಪುರಾಣದಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮನನ್ನು ವಿವರಿಸಿದ್ದಾರೆ. ಇದರಿಂದ ನಾವು ತಿಳಿಯಬೇಕಾದ ಏನು? ನಮ್ಮ ಒಳಗಡೆ ಇರ್ತಕ್ಕಂಥ ಪುರುಷೋತ್ತಮ ಅವನು ಪುರುಷಾಕಾರವಾಗಿ ಒಳಗಡೆ ಇದ್ದು ನಮಗೆ ತತ್ವಜ್ಞಾನವನ್ನು ಕೊಡುತ್ತಿದ್ದಾನೆ. ಅವನೇ ಹೊರಗಡೆ ಈಶ್ವರ ರೂಪದಿಂದ ನಮಗೆ ಫಲವನ್ನು ಕೊಡುತ್ತಿದ್ದಾನೆ. ಅವನಿಲ್ಲದೆ ಯಾವ ಜೀವರು ಬದುಕಿರಲು ಸಾಧ್ಯವಿಲ್ಲ. ಪುರಾಣ ಪುರುಷೋತ್ತಮ ಅಂದರೆ ಈ ಎಲ್ಲ ಭಾಗವತಾದಿ ಪುರಾಣದಿಂದ ಪುರುಷೋತ್ತಮನ ಚರಿತ್ರೆ, ಪುರುತೋ ಪುರುಷೋತ್ತಮನ ಪುರುಷನ ಇತಿಹಾಸ, ಪುರುಷನ ಕ್ರಿಯಾ ಕಾರಣ ಇವೆಲ್ಲವನ್ನು ತಿಳಿದುಕೊಂಡಾಗ ಪುರುಷನ ಉತ್ತಮತ್ವ, ಪುರುಷೋತ್ತಮತ್ವವನ್ನು ನಾವು ತಿಳಿದಂತೆ ಆಗುತ್ತದೆ. ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದರೂ ಸಹ ಅವನನ್ನು ತಿಳಿಯುವ ಪ್ರಯತ್ನ ಮಾಡದೇ ಹೋದರೆ ಅವನು ವ್ಯಕ್ತವಾಗುವುದಿಲ್ಲ. ಆದರೆ ನಮ್ಮ ದೇಹದಲ್ಲೇ ಕುಳಿತಿದ್ದರೂ ಸಹ ಭಗವಂತನು ನಾವು ಅರಿಯಲು ಪ್ರಯತ್ನಿಸಬೇಕು. ಪುರಾಣ ಪುರುಷೋತ್ತಮ, ಪುರುಷ ಅಂದರೆ ಈ ಶರೀರದಲ್ಲೇ ಭಗವಂತ ಹೃದ್ಗತಸ್ತು ಪುರುಷಾಖ್ಯ ಹೃದ್ಗತಸ್ತು, ಹೃದ್ ನಮ್ಮ ಹೃದಯದಲ್ಲಿದ್ದಾನೆ. ನಾವು ಅವನನ್ನು ಪ್ರಯತ್ನಪೂರ್ವಕವಾಗಿ ಸ್ಮರಿಸಬೇಕು. ಹಾಗೆ ಸ್ಮರಿಸಿದರೆ ಮಾತ್ರ ಜಾಗೃತನಾದಂತೆ ಅವನು ನಮಗೆ ಜ್ಞಾನವನ್ನು ಕೊಡುತ್ತಾನೆ. ಅವನು ಸದಾ ಜಾಗೃತನೇ. ಆದರೆ ಜೀವರು ಪ್ರಯತ್ನ ಮಾಡಿ ಅವನನ್ನು ಧ್ಯಾನಿಸದೇ ಹೋದರೆ ಅವನು ಸುಪ್ತವಾಗಿ ಇರುತ್ತಾನೆ ಎಂದರ್ಥ.
ಇದನ್ನು ತಿಳಿಸೋಕ್ಕೋಸ್ಕರವಾಗಿ ಒಂದು ಸಲ ಎಲ್ಲ ನೂರಾರು ಸಲ ನಾವು ಇದನ್ನು ಅರಿತುಕೊಳ್ಳಬೇಕು. ಪುರಾಣ ಪುರುಷೋತ್ತಮ ಅಂದರೆ ಏನು? ಕೇವಲ ಶಬ್ದದಿಂದ ಹೇಳಿ ಮುಂದೆ ಹೋಗತಕ್ಕಂಥದ್ದಲ್ಲ. ನಮ್ಮೊಳಗೆ ಇರತಕ್ಕಂಥ ಪರಮಾತ್ಮನನ್ನು ಕಾಣುವ ತನಕ ಪುರಾಣ ಪುರುಷೋತ್ತಮ ಚಿಂತನೆ ನಡೆಸಲೇಬೇಕು. ಇದು ಒಬ್ಬರಿಗೆ ಒಂದೇ ಬಾರಿ ಆಗಬಹುದು, ಕೆಲವರಿಗೆ ಐದು ಬಾರಿ ಆಗುವುದು, ಕೆಲವರಿಗೆ ಹತ್ತು ಬಾರಿ ಆಗುವುದು, ಕೆಲವು ಐವತ್ತು ಬಾರಿ ಆಗುವುದು, ಕೆಲವರು ನೂರು ಬಾರಿ ಆಗುವುದು, ಕೆಲವರಿಗೆ ನೂರ ಎಂಬತ್ತು ಬಾರಿ ಆಗಬಹುದು, ಕೆಲವರಿಗೆ ಎಷ್ಟು ಸಾರಿ ಹೇಳಿದರೂ ಕೇಳದೇ ಇರಬಹುದು. ಅದು ಆಯಾ ಜೀವನ ಯೋಗ್ಯತೆಯನ್ನು ಅನುಸರಿಸುತ್ತದೆ. ಒಂದು ಸಾರಿ ತಿಳಿದರೆ ಎರಡನೇ ಸಾರಿ ತಿಳಿಯುವ ಅವಶ್ಯಕತೆ ಇಲ್ಲ ಎಂದು ಯಾರೂ ಕುಳಿತಿರಬಾರದು. ಇನ್ನು ವಿಶೇಷ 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 ಆಕಾರವಾಗಿ ನೂರೆಂಬತ್ತು ಸಾರಿ ನಾವು ಭಗವಂತನ ಚಿಂತನೆಯನ್ನು, ಪುರಾಣ ಪುರುಷೋತ್ತಮತ್ವವನ್ನು ತಿಳಿಯುವುದರಿಂದ ಪುರಂದರದಾಸರು ರಚಿಸಿದ ನೂರ ಎಂಬತ್ತು ಗದ್ಯಗಳಿಗೆ ಒಂದು ವಿಶೇಷ ಆಕಾರವನ್ನು ನಾವು ತಿಳಿದಂತೆ ಆಗುತ್ತದೆ. ನೂರ ಎಂಬತ್ತು ಅಂದರೆ ಹದಿನೆಂಟು ಪುರಾಣಗಳನ್ನು ಹತ್ತಾರು ಬಾರಿ ವಿಮರ್ಶಿಸಿದಾಗ ದೊರೆಯುವ ಉತ್ತರ ಎಂದು ತಿಳಿಯಬೇಕು. ಆದ್ದರಿಂದ ಪುರುಷೋತ್ತಮನನ್ನು ನಾವು ನೂರ ಎಂಬತ್ತು ಬಗೆಯಾಗಿ ತಿಳಿಯುವ ಪ್ರಯತ್ನವನ್ನು ಶ್ರೀ ಪುರಂದರದಾಸರೇ ನಮ್ಮಲ್ಲಿ ಮಾಡಿಸಿದ್ದಾರೆ. ಆದ್ದರಿಂದ ಪುರಾಣ ಪುರುಷೋತ್ತಮವನ್ನು ಬ್ರಹ್ಮಪುರಾಣದ ವಚನದ ಸಹಾಯದಿಂದ, ವೇದವ್ಯಾಸರ ಭಾಗವತ ಸಹಾಯದಿಂದ ನಾವು ತಿಳಿಯುತ್ತಾ ಇದ್ದೇವೆ. ಇದಾವುದೂ ನಮ್ಮ ವಾಕ್ಯವಲ್ಲ, ಎಲ್ಲವೂ ಪುರಂದರ ಒಳಗಡೆ ನುಡಿಸಿದ ಪುರಂದರ ವಿಠಲನ ವಾಕ್ಯ. ಅವನೇ ವೇದವ್ಯಾಸ ರೂಪದಿಂದ ಪುರಾಣವನ್ನು ರಚಿಸಿದ್ದಾನೆ, ಬ್ರಹ್ಮಪುರಾಣವನ್ನು ರಚಿಸಿದ್ದಾನೆ, ಭಾಗವತವನ್ನು ರಚಿಸಿದ್ದಾನೆ. ಆದ್ದರಿಂದ ನಾವು ಭಗವಂತನ ತಿಳಿಯುವ ಪ್ರಯತ್ನ ಮಾತ್ರ ಆಗಿದೆ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಎಂಬತ್ತೊಂದನೇ ಗದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂತಹ ವಿಶೇಷ ಅರ್ಥವನ್ನು ಬೋಧಿಸಿದ ಪುರಂದರದಾಸರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಮಾಡುತ್ತಾ, ಅವರ ಒಳಗಡೆ ಇರತಕ್ಕಂತಹ ಪುರಂದರ ವಿಠಲನಿಗೆ ವಿಶೇಷವಾಗಿ ನಮಸ್ಕರಿಸುತ್ತಾ, ಆ ಪುರಂದರ ವಿಠಲನೇ ನಮ್ಮ ತಂದೆ ತಾಯಿರಿದ್ದು ನಮಗೆ ಈ ಶರೀರವನ್ನು ಕೊಟ್ಟಿದ್ದರಿಂದ ಈ ಜ್ಞಾನ ಪಡೆಯಲು ಸಾಧ್ಯವಾಗಿದೆ ಎಂಬ ಅನುಗ್ರಹ ರೂಪ ಚಿಂತನೆಯನ್ನು ಮಾಡುತ್ತಾ, ನಮ್ಮ ತಂದೆ ತಾಯಿಗಳು ಅನೇಕ ಗುರು ಹಿರಿಯರ ಸಹಾಯದಿಂದ ಬದುಕಿದ್ದರು ಎಂಬ ವಿಶೇಷ ಚಿಂತನೆಯಿಂದ ಅವರ ಅನುಗ್ರಹ ರೂಪವನ್ನು ನಾವು ಸ್ಮರಿಸುತ್ತಾ, ಇವರೆಲ್ಲರಿಗೂ ಸಹ ತತ್ವಾಭಿಮಾನಿಗಳಾಗಿದ್ದು ಅಸಂಖ್ಯ ಅಸಂಖ್ಯ ರೂಪದಲ್ಲಿ ದೇವತೆಗಳೇ ನಮ್ಮಲ್ಲಿ ನಿಂತು ಭಗವಂತನು ತಿಳಿಸುವ ಪ್ರಯತ್ನವನ್ನು ಮಾಡಿಸಿದ್ದಾರೆ. ನಮ್ಮ ತಂದೆ ತಾಯಿ ನಿಂತು ಮಾಡಿಸಿದ್ದಾರೆ, ಗುರು ಹಿರಿಯರಲ್ಲಿ ನಿಂತು ಮಾಡಿಸಿದ್ದಾರೆ. ಈ ಎಲ್ಲ ಕಾರ್ಯಗಳನ್ನು ಒಟ್ಟುಗೂಡಿಸಿ ನಾವು ತತ್ವಾಭಿಮಾನಿ ದೇವತೆಗಳ ವಿಶೇಷವಾದ ಅನುಗ್ರಹ ರೂಪಕ್ಕಾಗಿ ಅವರ ಸ್ಮರಣೆಯನ್ನು ಮಾಡಬೇಕು.
ಇವರಲ್ಲೂ ಸಹ ಭಾರತೀಪತಿ ವಾಯುದೇವರೇ ಜ್ಞಾನ ರೂಪದಿಂದ, ಶಕ್ತಿ ರೂಪದಿಂದ ವಿಶೇಷವಾಗಿ ಸನ್ನಿಹಿತರಾಗಿದ್ದು ಭಗವದ್ ಆಜ್ಞಾರೂಪಕವಾಗಿ ಭಗವದ್ ಜ್ಞಾನವನ್ನು ಹಂಚುತ್ತಿದ್ದಾರೆ. ತತ್ವಾಭಿಮಾನಿ ದೇವತೆಗಳ ಮೂಲಕ, ಗುರು ಹಿರಿಯರ ಮೂಲಕ, ತಂದೆ ತಾಯಿಗಳ ಮೂಲಕ ನಮಗೆ ಹಂಚಿದ್ದರಿಂದ ಶ್ರೀ ಪುರಂದರದಾಸರು ಹೇಳುವ ಶಬ್ದ ಪುರಾಣ ಪುರುಷೋತ್ತಮ ಎಂಬುದು ನಮಗೆ ವಾಸ್ತವವಾಗಿ ಅತಿ ಸಮೀಪವಾಗಿ ತಿಳಿದು ಬರುತ್ತದೆ. ಅಂದರೆ ಏನು, ಶಬ್ದ ರೂಪದಿಂದ ಪರರೂಪವಾಗಿ ನಾವು ತಿಳಿಯಬಹುದಾಗಿದೆ. ಇದೇ ಮುಖ್ಯ ಅನುಸಂಧಾನ ರೂಪವಾಗಿದೆ. ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ, ಅವನೇ ಪುರುಷೋತ್ತಮ, ಅವನನೇ ಹೃದ್ಗತಸ್ತು ವಿಷ್ಣು, ಹೊರಗಡೆ ಇರ್ತಕ್ಕಂಥ ಈಶ್ವರ, ಸರ್ವತ್ರ ಇರ್ತಕ್ಕಂಥ ವಿಷ್ಣು. ಇದನ್ನೇ ನಾವು ವಿಶೇಷ ಕಾಲವಾಗಿ ಚಿಂತಿಸುವುದೇ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಆದ್ದರಿಂದ ಆ ಮಹಾವಿಷ್ಣುವಿಗೆ, ನಮ್ಮ ಬಿಂಬರೂಪನಿಗೆ ಭೂಯಿಷ್ಠಾಂತಿ ನಮ್ಮ ಉಕ್ತಿ ವಿಧೇಮ. ಎಲ್ಲರಲ್ಲೂ ನೆಲೆಸಿರುವ ಭಗವಂತ ಒಬ್ಬನೇ, ಅವನೇ ವಿಭಿನ್ನ ಆಕಾರವಾಗಿ ವಿಭಿನ್ನ ಚೇಷ್ಟೆಯನ್ನು ವಿಭಿನ್ನ ಚೇತನಲ್ಲಿ ಮಾಡಿಸಿ ಮಾಡಿ ಮಾಡಿಸುವ ಭಗವಂತ ಅವನು ಸ್ವತಂತ್ರ ಪುರುಷ ಭಗವಂತ. ಅವನಿಗೆ ಭೂಯಿಷ್ಠ ಅಂತ ನಮ್ಮ ಉಕ್ತಿ ಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿ ಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿ ಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಂತರ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.